ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದಿನಾಂಕ 29-1-2025ರಂದು ಬುಧವಾರ ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ರಬಕವಿ ಬನಹಟ್ಟಿ ತಾಲೂಕಿನ ನೂತನ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ರಬಕವಿ ಬನಹಟ್ಟಿ ತಾಲೂಕಿನ ಅಧ್ಯಕ್ಷರಾದ ದಿಲೀಪ್ ಕಾಂಬ್ಳೆ ಅವರ ನೇತೃತ್ವದಲ್ಲಿ ನಡೆದ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಯುವಕರ ನಾಯಕ ಧ್ರುವ ಜತ್ತಿನ್ ಅವರು ಆಗಮಿಸಿದರು. ಸಂಘಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಭೀಮ್ ಆರ್ಮಿ ಕರ್ನಾಟಕ ಏಕತಾ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಶ್ರೀ ಮುನೀಶ್ ನಡುವಿನಮನಿ ಅವರ ಆದೇಶದ ಮೇರೆಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ಹುಷ್ಣಪ್ಪ ಚಲವಾದಿ ಅವರು ಬಾಗಲಕೋಟೆ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ಶ್ರೀಮತಿ ರೇಣುಕಾ ಮಡ್ಡಿಮನಿ ಅವರನ್ನು ಆಯ್ಕೆ ಮಾಡಲಾಯಿತು. ಹಾಗೂ ರಬಕವಿ ಬನಹಟ್ಟಿ ಘಟಕದ ಅಧ್ಯಕ್ಷರಾಗಿ ಅರುಣ್ ನಡುವಿನಮನಿ ಅವರನ್ನು, ಉಪಾಧ್ಯಕ್ಷರಾಗಿ ವಿಠಲ್ ನಡುವಿನಮನಿ ಅವರನ್ನು, ಕಾರ್ಯದರ್ಶಿಯಾಗಿ ದುರ್ಗಪ್ಪ ಹರಿಜನ್ ಅವರನ್ನು ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಉಷ್ಣಪ್ಪ ಚಲವಾದಿ, ಬಾಗಲಕೋಟೆ ಜಿಲ್ಲಾ ಅಧ್ಯಕ್ಷರಾದ ಮಹೇಶ್ ಸಿಂಗೆ, ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಪ್ರೇಮ್ ಜಮಖಂಡಿ, ತಾಲೂಕು ಅಧ್ಯಕ್ಷರಾದ ಪುಂಡಲಿಕ್ ಕಾಂಬ್ಳೆ, ಶ್ರೀಮತಿ ರೇಣುಕಾ ನಡುವಿನಮನಿ, ನಗರಸಭೆ ಸದಸ್ಯರಾದ ಶ್ರೀಮತಿ ದುರ್ಗವ್ವ ಹರಿಜನ್, ತಿಪ್ಪಣ್ಣ ಬಸವಗೋಳ್, ಕಿರಣ್ ಕರ್ಲಟ್ಟಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ವರದಿ ಯಮನಪ್ಪ ಗಸ್ತಿ. ನಿರಂತರ ಸುದ್ದಿಗಳಿಗಾಗಿ ನೋಡಿ ಜೆಬಿ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ನಮ್ಮೆಲ್ಲರಿಗೂ ಪ್ರೀತಿಯ ಮುಖ್ಯ ಅತಿಥಿಗಳಿಗೂ ತಮಗೂ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ ನಮ್ಮ ಇನ್ನೊಬ್ಬರಾದಂತ ಕಾಡು ಅವರಿಗೆ ಜೈ ಭೀಮ್. ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟಂತ ತಮಗೂ ಮುಖ್ಯ ಅತಿಥಿಗಳಿಗೆ ಎಲ್ಲರಿಗೂ ನಮಸ್ಕಾರ. ಏನು ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಒಂದು ಕಾರ್ಯಕ್ರಮ, ಒಂದು ನಮ್ಮ ಸಂಘಟನೆ ಸಲುವಾಗಿ ಇದೊಂದು ಏನು ಕಾರ್ಯಕ್ರಮ, ತಾವೆಲ್ಲರೂ ಸಹಕಾರ ಕೊಟ್ಟು ನಮಗೆ ಒಂದು ಬಂದಿದ್ದೀರ, ತಮಗೂ ನನಗೆ ನಮಸ್ಕಾರ. ಇದರ ಮೂಲ ಉದ್ದೇಶ ಸಂಘಟನೆ. ಅಂಬೇಡ್ಕರ್ ಅವರು ಒಂದು ಮಾತು ಹೇಳ್ತಾರೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಸಂಘಟನಾ ಮನೋಭಾವನೆ ಇರಬೇಕು, ಮತ್ತು ಹೋರಾಟನೂ ಇರಬೇಕು. ನಮ್ಮೆಲ್ಲ ಪದಾಧಿಕಾರಿಗಳು, ಇವತ್ತಿನ ಈ ಒಂದು ಅಧ್ಯಕ್ಷರಾದಂಥ ಅರುಣ್ ನಡುವಿನಮನಿ, ಉಪಾಧ್ಯಕ್ಷರಾದಂಥ ವಿಠಲ್ ನಡುವಿನಮನಿ, ಕಾರ್ಯದರ್ಶಿಯಾದಂಥ ಶಂಕರ್ ಅವರು, ನಮ್ಮ ಈ ಕಾರ್ಯಕ್ರಮಕ್ಕೆ ಕಿರಣ್ ಅವರಾಗಿರ್ಬೋದು, ಈ ಸಚಿನ್ ಅವರಾಗಿರ್ಬೋದು, ದುರ್ಗಪ್ಪ ಅವರ, ನವೀನ್ ಅವರು, ಪ್ರತಿಯೊಂದು ಅವ್ರಿವ್ರು ಏನಂದ್ರೆ ಅವ್ರವ್ರ ಹೆಸರಿಗೆ ತಗೊಂಡಿಲ್ಲ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಉದಯ್ ಆಗಿರ್ಬೋದು, ಪ್ರತಿಯೊಬ್ಬರು ಸಹಕಾರ ಕೊಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಅವ್ರಿಗೆ ಒಂದೇ ಎರಡು ಮಾತು ಹೇಳ್ತೀನಿ, ನಿಮ್ಮಲ್ಲಿ ಎಲ್ಲಿವರೆಗೆ ಸಂಘಟನೆ ಇರ್ತದೆ, ನೀವು ಅವತ್ತಿನ ತನಕ ಶಕ್ತಿಶಾಲಿ ಆಗಿರ್ತೀರಿ. ಅಂಬೇಡ್ಕರ್ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನಿಮ್ಮಲ್ಲಿ ಸಂಘಟನಾ ಮನೋಭಾವ ಬೆಳಿಬೇಕು, ನೀವು ಸಂಘಟನಾ ಶಕ್ತರಾಗಬೇಕು. ನಿಮ್ ಹಿಂದೆ DC ಅವರಾಗಿರ್ಬೋದು, ಪ್ರತಿಯೊಬ್ಬರು ಜಿಲ್ಲಾಧಿಕಾರಿಗಳಿಗೆ ಸರ್ಕಲ್ದೊಂದು ಮನವಿ ಇದೆ ನಮ್ದು. ನಮ್ಮ ಹರ್ಜನ್ ಕೇರಿ ಮುಂದೆ ಒಂದು ಸರ್ಕಲ್ ಆಗ್ಬೇಕಂತ ನಮ್ದೊಂದು ಮನವಿ ಇದೆ. ಈ ಸಂಘಟನೆ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಆಗಿರ್ಬೋದು, ತಹಶೀಲ್ದಾರ್ ಅವ್ರಿಗೆ ಆಗಿರ್ಬೋದು.
ನಾವು ಮುನ್ಸಿಪಾಲ್ಟಿ ಕಮಿಷನರ್ ಆಗಿರ್ಬೋದು, ಎಲ್ಲರಿಗೂ ಒಂದು ಮನವಿ ಮಾಡ್ತೀವಿ. ನಮ್ಗೊಂದು ಸರ್ಕಲ್ ಅನ್ನ ನೀವೊಂದು ಸ್ಯಾಂಕ್ಷನ್ ಮಾಡಿ ಕೊಡ್ಬೇಕು. ಯಾಕಂದ್ರೆ ನಮ್ಮ ಪ್ರತಿಯೊಬ್ಬರದು ಆಶಯ ಅದೈತಿ. ನಮ್ಮ ಎಲ್ಲರೂ ನಮ್ಮ ಈಗ ಈಗ ಬಂದವರು ಪ್ರತಿಯೊಬ್ಬರು ಅದಕ್ಕೋಸ್ಕರನ ಈ ಒಂದು ನೀವೊಂದು ಇದನ್ನ ಜಿಲ್ಲಾಧಿಕಾರಿಗಳಿಗೆ ತಲುಪಿಸ್ಬೇಕು. ಯಾಕಂದ್ರೆ ಹುನ್ನೂರಾಗ ಆಗಿರ್ಬೋದು, ಜಮಖಂಡಿಯಲ್ಲಿ ಆಗಿರ್ಬೋದು, ಪ್ರತಿ ಊರಲ್ಲೂ ಅಂಬೇಡ್ಕರ್ ಸರ್ಕಲ್ ಐತ್ರಿ. ಆದ್ರ ಬನಹಟ್ಟಿ ಹರ್ಜನ್ ಕೆರೆ ಒಂದು ಸರ್ಕಲ್ ಇಲ್ಲ. ನಮಗೆ ಈ ಸರ್ಕಲ್ ಅವಶ್ಯಕತೆ ಭಾಳ ಐತಿ. ಅದಕ್ಕೆ ದಯವಿಟ್ಟು ನಮ್ಮ ಕೈ ಮುಗಿದ್ ಕೇಳ್ತನು, ನಮಗೊಂದು ಸರ್ಕಲ್ ಮಾಡಿ ಕೊಡ್ಬೇಕು. ಅದೇ ರೀತಿ ಅಂತ ನಮ್ಮವ್ರೆಲ್ಲರಿಗೂ ಒಂದು ಶಕ್ತಿ ಬಂದೈತಿ. ಈಗ ಭೀಮ್ ಆರ್ಮಿ ಏಕತಾ ಮಿಷನ್ ಕರ್ನಾಟಕದವರು ಒಂದು ಅವ್ರೊಂದು ಸಪೋರ್ಟ್ ಆಗಿ ನಮ್ಮ ದಿಲೀಪ್ ಕಾಂಬಳೆ ಅವರು ಇವತ್ತೊಂದು ನಮ್ಗ ಶಕ್ತಿ ಕೊಟ್ಟಾರ ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಅವ್ರಿಗೂ ಧನ್ಯವಾದ ಹೇಳ್ತನು. ಈ ಸಂಘಟನೆ ಧನ್ಯವಾದಗಳನ್ನ ಹೇಳಿ ನನ್ನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಭೀಮ್. ಉದ್ದೇಶಿಸಿ ಮಾನ್ಯ ಅಧ್ಯಕ್ಷತೆ ವಹಿಸಿದಂತ ಧ್ರುವ ಜೆಟ್ಟಿ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಬಹಳ ಸಂತೋಷ ಆಗಿದೆ. ಯಾಕಂದ್ರೆ ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ತಾವೆಲ್ಲರೂ ನೋಡ್ತಾ ಇರ್ಬೋದು, ಯಾವುದೇ ಪಕ್ಷದ ಹೆಸರು ತಗೊಳಕ್ ಹೋಗೋದಿಲ್ಲ. ಯಾಕಂದ್ರೆ ನಮ್ಮ ಡಾಕ್ಟರ್ BR Ambedkar ಅವರು ಯಾವುದೇ ಪಕ್ಷಕ್ಕಿಂತನೂ ಅವ್ರು ದೊಡ್ಡವರು. ನನ್ನ ಈ ಕಾರ್ಯಕ್ರಮ ಮಾಡುದು ಹಾಗೂ ಇದರ ಉದ್ದೇಶ ಹೊಸ ಕಾರ್ಯಕರ್ತರು ಈ ಒಂದು ಸಂಘಟನೆಗೆ ತಾವು ಇವಾಗ ಭಾಗಿಯಾಗ್ತಾ ಇದ್ದೀರಾ. ನಿಮ್ ಕಡೆ ಎರಡು ದೊಡ್ಡ ಜವಾಬ್ದಾರಿ ಐತ್ರಿ. ಮೊದಲನೇದಾಗಿರುವುದು ಸಂವಿಧಾನವನ್ನು ಉಳಿಸೋದು, ಎರಡನೇದಾಗಿರೋದು ಈ ತರ ಸಣ್ಣ ಸಣ್ಣ ಹುಡುಗರು ಅದಾರಲ್ಲ, ಅವ್ರಿಗೆ ಸಂವಿಧಾನದ ಬಗ್ಗೆ ತಾವು ತಿಳಿಸ್ಬೇಕು. ಏನು ಹೆಚ್ಚಾಗಿ ಭಾಷಣ ಮಾಡಕ್ ಹೋಗುದಿಲ್ಲ, ಇದು ಎರಡೆರಡು ಮಾತು ನಾನು ಹೇಳೋದು. ಯಾಕಂದ್ರೆ ಇದ್ ನಾವು ಮಾಡಿದ್ರ ಡಾಕ್ಟರ್ BR Ambedkar ಒಂದ್ ದೊಡ್ಡ ಸನ್ಮಾನ ಮಾಡೋದಂತ ಅದು ಒಂದ್ ನನ್ನ ಉದ್ದೇಶ. ಎರಡು ಮಾತನ್ನು ಹೇಳಿ ನಾನು ಎರಡು ಮಾತನ್ನ ಮುಗಿಸ್ತೇನೆ. ಜೈ ಭೀಮ್. ಉಳಿಸುವಂತ ಪ್ರಶ್ನೆ ಬಂದಿದೆ. ನೀವು ಇಡೀ ಭಾರತದಲ್ಲಿ ನೋಡಿದ್ರೆ ತಾವು ನೋಡ್ಬೋದು ಹೆಂಗ್ ಒಂದ್ ಪಕ್ಷ ಸಂವಿಧಾನವನ್ನು ಹರಿದಾಕಿ ನಮಗೆ ಯಾಕೋ ಬಹಳ ಕಷ್ಟವಾದಂತ ಒಂದು ಸಮಯವನ್ನು ಅವ್ರು ತಗೊಂಡ್ ಬಂದಿದ್ದಾರೆ. ಅದನ್ನು ನಾವು ಏನಾದ್ರೂ ಅದನ್ನು ನಾವು ಬಿಡಬಾರ್ದು, ಒಗ್ಗಟ್ಟಾಗಿರ್ಬೇಕು. ಸಂವಿಧಾನವನ್ನು ನಾವು ಇನ್ನೂ ಹೆಚ್ಚಿಗಾಗಿ ಯುವಕರ ಮನಸ್ಸಲ್ಲಿ ನಾವು ಎಬ್ಸ್ಬೇಕಂತ ನನ್ನ ಮಾತನ್ನು ಮುಗಿಸ್ತೇನೆ.
ಭೀಮ ವಂದನೆಗಳು. ಮೊದಲನೇದಾಗಿ ನನ್ನ ಪರಿಚಯ ಮಾಡಿಕೊಡ್ತೀನಿ, ಆಲ್ಮೋಸ್ಟ್ ಎಲ್ಲರಿಗೂ ಎಲ್ಲಕ್ಕೆಲ್ಲ ಅನ್ಕೋತೀನಿ. ದಿಲೀಪ್ ಕಾಂಬ್ಳೆ ಅಂತ, ರಬಕವಿ ತಾಲೂಕಾ ಭೀಮ್ ಆರ್ಮಿ ತಾಲೂಕಾ ಅಧ್ಯಕ್ಷರು, ಆಮೇಲೆ ನ್ಯೂಸ್ ಆನ್ ಕರ್ನಾಟಕ ವರದಿಗಾರರು. ಸಂಘಟನೆ ಇವತ್ತಿನ ಉದ್ದೇಶ ಏನಪ್ಪಾ ಅಂದ್ರ, ಭೀಮ್ ಆರ್ಮಿ ಕರ್ನಾಟಕ ಏಕತಾ ಮಿಷನ್ ಸಂಘಟನೆಗೆ ಪದಾಧಿಕಾರಿಗಳನ್ನ ನಾವು ನೇಮಕ ಮಾಡ್ಕೋಬೇಕಂತ ಹೇಳ್ತಿಕೊಂಡು ನಮ್ಮ ಅಕ್ಕಾರಾದಂಥ ರೇಣುಕಾ ಅವರು ಸುಮಾರು ದಿನಗಳಿಂದ ಹೇಳ್ತಾ ಇದ್ರು, ಸಂಘಟನೆ ಮಾಡೋಣ, ಇಲ್ಲೊಂದು ಸಂಘಟನೆ ಮಾಡ್ಕೊಂಡು ಎಲ್ಲರೂ ಹೊಂದಾಣಿಕೆ ಆಗೋಣ. ಕೆಲವೊಂದಿಷ್ಟು ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ, ಇಲ್ಲಿ ಹುಡುಗರಿಗೆ ಇರ್ತಕ್ಕಂಥ ಹುಡುಗರಿಗೆ ಬೆನ್ನೆಲುಬಾಗಿ ಯಾರೂ ಇಲ್ಲ, ಏನೋ ಒಂದು.